ಗುರುಗಳೇ, ಕನಸುಗಳು ಏನನ್ನೋ ಸೂಚಿಸುತ್ತೆ ಅನ್ನೋ ಒಂದು ಮಾತನ್ನ ನಾವು ಕೇಳಿದ್ದೀವಿ.
ಹೇಳಿದ್ದೀವಿ, ಕೇಳಿದ್ದೀವಿ.
ಬಹುತೇಕರಿಗೆ ಕಾಮನ್ ಕನಸು ಬೀಳತ್ತೆ ಗುರುಗಳೇ. ಅದೇನಪ್ಪಾ ಅಂತ ಹೇಳಿದ್ರೆ, ನೀವು ಸ್ವಲ್ಪ ಸಂಕ್ಷಿಪ್ತವಾಗಿ ಬೇಗ ಬೇಗ ಹೇಳಬೇಕು. ಕನಸಿನ ವಿಚಾರಗಳು ತುಂಬಾ ವಿಸ್ತಾರ ಅದು.
ಹೌದು.
ಹಾಗಾಗಿ ನಾನು ಹೆಚ್ಚು ಪ್ರಶ್ನೆಗಳನ್ನ ಕೇಳಿ ಉತ್ತರವನ್ನ ಪಡಿಬೇಕು ಅನ್ನೋ ಧಾವಂತದಲ್ಲಿದ್ದೀನಿ. ಮೊದಲಿಗೆ ಈ ಕನಸನ್ನ ನಾವು ಎಲ್ಲರೂ ಕೇಳಿರ್ತೀವಿ, ಎಲ್ರಿಗೂ ಬಿದ್ದಿರುತ್ತೆ. ಹಾವು ಕನಸಲ್ಲಿ ಅಟ್ಟಿಸ್ಕೊಂಡ್ ಬರೋ ತರ, ಓಡೋಗ್ತಾರ ತರ, ಮತ್ತೆ ಕೆಲವೊಮ್ಮೆ ಅದು ಕಚ್ಚಿಯೂ ಬಿಡುತ್ತೆ ಅನ್ನೋ ರೀತಿ. ಈ ರೀತಿಯ ಕನಸಿಗೆ ಏನರ್ಥ?
ಮೊದಲನೇದಾಗಿ ಕನಸು ಬೀಳೋದ್ರ ಹಿಂದಿನ ಕಾರಣಗಳನ್ನು ತಿಳ್ಕೊಬೇಕಾಗತ್ತೆ. ವಿಶ್ವ, ತೈಜಸ, ಪ್ರಾಜ್ಞಾ ಅಂತಕ್ಕಂಥ ಮೂರು ಶಕ್ತಿಗಳಿದೆ. ನಾವು ಎಚ್ಚರದಲ್ಲಿದ್ದಾಗ ನಮ್ಮ ಮನಸ್ಸನ್ನು ನಿಯಂತ್ರಣ ಮಾಡ್ತಕ್ಕಂಥ ಶಕ್ತಿಯನ್ನು ವಿಶ್ವ ಅಂತ ಹೇಳ್ತೇವೆ. ಹಾಗೇನೇ ನಿದ್ರೆಯಲ್ಲಿದ್ದಾಗ ತೈಜಸ ಅಂತ ಹೇಳ್ತೇವೆ. ಅತಿ ನಿದ್ರೆಯಲ್ಲಿ, ಗಾಢ ನಿದ್ರೆಯಲ್ಲಿದ್ದಾಗ ಪ್ರಾಜ್ಞಾ ಹೇಳ್ತೇವೆ. ಪ್ರಾಜ್ಞನಿಗೆ ಯಾವುದೇ ಕಲ್ಪನೆಗಳೋ ನೆನಪೋ ಮತ್ತೊಂದೋ ಭಯವೋ ಇನ್ನೊಂದೋ ಇರೋದಿಲ್ಲ. ತೈಜಸ ಏನು ಮಾಡ್ತದೆ ಅಂದರೆ ಎಚ್ಚರಿಕೆಯಲ್ಲಿ ಕಂಡದ್ದನ್ನು ಕನಸಿನಲ್ಲಿ ತೋರಿಸ್ತದೆ ಎಷ್ಟೋ ಸಂದರ್ಭದಲ್ಲಿ. ಆ ಎಚ್ಚರದಲ್ಲಿ ಕಂಡಿದ್ದು ಮುಂದುವರ್ಕೊಂಡು ಹೋಗ್ತಕ್ಕಂಥದ್ದು ಇತ್ಯಾದಿಗಳಾದರೆ ಎಷ್ಟೋ ಸಂದರ್ಭ ಏನಾಗುತ್ತೆ, ಹಗಲೊತ್ತೆಲ್ಲೋ ಹಾವು ನೋಡ್ಬಿಟ್ಟಿರ್ತೀವಿ, ಅಥವಾ ಮೊಬೈಲ್ನಲ್ಲೋ ಸಿನಿಮಾದಲ್ಲೋ ಎಲ್ಲೋ ನೋಡ್ಬಿಟ್ಟಿರ್ತೀವಿ. ಅದೇ ಭಾವನೆ ಅಲ್ಲಿ ನಡೆದಿರ್ತಕ್ಕಂಥ ಯಾವುದೋ ಒಂದು ಘಟನೆ ನಮ್ಮ ಒಳ ಮನಸ್ಸಿನಲ್ಲಿ ಕೂತಿರ್ತದೆ.
ಅದು ನಮ್ಮ ಸುಪ್ತ ಮನಸ್ಸಿನಲ್ಲಿ
ಹಾಗಾಗಿ ಕನಸಿನಲ್ಲೂ ಅದು ಬರ್ತದೆ. ಹಾಗಾಗಿ ಅದಕ್ಕೆ ಅಷ್ಟು ಗಂಭೀರವಾಗಿ ತಗೊಳ್ಳೋದು ಬೇಡ. ಆದರೆ ಯಾವಾಗಲೂ ಒಂದೇ ಥರದ ಕನಸು ಬೀಳ್ತಾ ಇದೆ, ಹಾವು ಕಚ್ಚಿದ ಹಾಗೆ ಕನಸು ಬೀಳ್ತದೆ ಅಂದರೆ ಆಯುರ್ವೃದ್ಧಿ ಅಂತ ಹೇಳ್ತದೆ. ಆಯಸ್ಸು ಹೆಚ್ಚಾಗ್ತಕ್ಕಂಥದ್ದು ಹಾವು ಕಚ್ಚಿದಾಗ, ಅಥವಾ ಸಂಪತ್ತು ಪ್ರಾಪ್ತಿ ಅಂತ ಸ್ವಪ್ನ ಸಿದ್ಧಾಂತ ಹೇಳುತ್ತೆ. ಅಟ್ಟಿಸ್ಕೊಂಡು ಬಂದಾಗ ಒಂದು ಭಯ ಆಗ್ತದೆ. ಭಯ ಅಂದರೆ ಯಾವುದೋ ಒಂದು ಗೆಲುವಿನ ಸೂಚನೆ ಅಂತ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಮೂರನೇದು, ಹಾವು ನಮ್ಮ ವಿಶೇಷವಾಗಿ ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಅಥವಾ ಸ್ವಪ್ನಶಾಸ್ತ್ರದ ಪ್ರಕಾರ ಮುಕ್ತವಾಗಿ ಹೇಳಿದರೆ ಜನ ಏನು ತಿಳ್ಕೊಳ್ತಾರೋ ನನಗೆ ಗೊತ್ತಿಲ್ಲ, ಆದರೆ ಸತ್ಯಾಂಶವನ್ನು ಹೇಳಬೇಕು ಅಂತಂದರೆ ಗಂಡ ಹೆಂಡತಿ ಮಧ್ಯದ ದಾಂಪತ್ಯ ಸಂಬಂಧ, ದೈಹಿಕ ಸಂಬಂಧಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳನ್ನು ಅದು ಸೂಚಿಸುತ್ತೆ ಅಂತ ಹೇಳುತ್ತೆ. ಕಾಮ ಪ್ರಚೋದಕವಾಗಿರ್ತಕ್ಕಂಥ ವಿಚಾರಗಳನ್ನು ಆ ಸ್ವಪ್ನದ ಮುಖಾಂತರವಾಗಿ ತಿಳ್ಕೊಳ್ಬಹುದು ಅಂತ ಎಷ್ಟೋ ಸಂದರ್ಭ ನಾವು ಕೇಳ್ತೇವೆ. ತುಂಬ ಹಾವುಗಳು ಕನಸಲ್ಲಿ ಬರ್ತಿತ್ತು, ಮದುವೆ ಆದಮೇಲೆ ಬರೋದು ನಿಂತೋಯ್ತು ಅಂತ. ಯಾಕೆ ನಿಂತೋಯ್ತು ಅಂತಂದರೆ ನಿನ್ನ ಒಂದು ಅಪೇಕ್ಷೆಗಳನ್ನು ತೀರಿಸ್ಕೊಳ್ಳೋದಕ್ಕೆ ಬೇಕಾದ ಎದುರಿಗೆ ಇನ್ನೊಂದು ಜೀವ ಸಿಕ್ತು. ಹಾಗಾಗಿ ನಿನ್ನಲ್ಲಿ ಪ್ರಚೋದನೆಯಾಗ್ತಿದ್ದಂಥದ್ದು ಸೂಚನೆಯಾಗಿ ಅದು ಬರ್ತಿತ್ತು, ಆ ನಂತರದಲ್ಲಿ ನಿಂತೋಯ್ತು ಅಂತ. ಇದನ್ನು ಅರ್ಥ ಮಾಡ್ಕೊಳ್ಬೇಕಾಗತ್ತೆ.
ಹಾಗೆ ಗುರುಗಳೇ, ಇನ್ನು ಕೆಲವು ಮಕ್ಕಳು ಹೇಳುವಂಥದ್ದು ಉಂಟು ಮತ್ತು ದೊಡ್ಡವರು ಹೇಳೋದುಂಟು. ಕನಸಿನಲ್ಲಿ ನಾಯಿ ಬಂದು ಕಚ್ಚೋ ರೀತಿ, ಅಂದ್ರೆ ಪ್ರಾಣಿಗಳಿಗೆ ಸಂಬಂಧಪಟ್ಟಂತೆ ಕೇಳ್ತಿರುವಂಥದ್ದು.
ಹೌದು.
ನಾಯಿ ಕಚ್ಚಿದೆ ಅನ್ನೋದಾದ್ರೆ ಅದು ಏನನ್ನ ಸೂಚಿಸುತ್ತೆ?
ಮುಖ್ಯವಾಗಿ ಯಾವುದೇ ಪ್ರಾಣಿ ಕಚ್ಚಿದ ಕನಸು ಬೀಳ್ತಕ್ಕಂಥದ್ದು, ಅದರಲ್ಲಿ ನಾವು ಸ್ವಲ್ಪ ಡಿವಿಷನ್ ಮಾಡ್ಕೋಬೇಕಾಗತ್ತೆ, ಭೇದವನ್ನು ಮಾಡ್ಕೊಳ್ಬೇಕು. 5 ವರ್ಷದ ಒಳಗಿನ ಮಕ್ಕಳಿಗೆ ಕನಸು ಬಿದ್ದರೆ ಹೇಳೋದಕ್ಕೆ ಗೊತ್ತಾಗೋದಿಲ್ಲ.
ಸುಮ್ಮನೆ ಕಿರಿಚ್ತವೆ, ಅಳ್ತವೆ, ಅಷ್ಟು ಬಿಟ್ಟರೆ ಏನು ಹೇಳ್ಕೊಳ್ಳೋಕೆ ಗೊತ್ತಾಗಲ್ಲ. ಭಯ ಬಂದು ನಡುಗ್ತವೆ, ಬೆಚ್ಚಿ ಬೀಳ್ತವೆ.
ಹ್ಮ್
ಹಾಗಾದರೆ ಪ್ರಭಾವ ತಾಯಿಯ ಮೇಲಾಗತ್ತೆ ಅಂತ ಹೇಳುತ್ತೆ.
ಹ್ಮ್ ಹ್ಮ್ ಹ್ಮ್
ಅದಾದ ನಂತರದಲ್ಲಿ 10 ವರ್ಷಗಳ ಕಾಲ ಅವರಿಗೆ ಲೌಕಿಕವಾದ ಯಾವುದೇ ಜ್ಞಾನ ಇರೋದಿಲ್ಲ. ಹಾಗಾಗಿ ಆ ಕನಸಿನ ಫಲ ಅಂತಕ್ಕಂಥದ್ದು ತಂದೆಗೆ ಅಂತ ಶಾಸ್ತ್ರಾಧಾರ ಇರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾಯಿ ಕಚ್ಚಿದ ಹಾಗೆ ಕನಸು ಬಿದ್ದಿದೆ ಅಂದರೆ ಯಾವುದೋ ಒಂದು ಗೆಲುವಿನ ಸೂಚನೆ ಅದು.
ಹ್ಮ್ ಹ್ಮ್
ವಿಶೇಷವಾಗಿ ಏನು ಹೇಳ್ತದೆ ಅಂತಂದರೆ ನಿರ್ಮಾಣ, ಯಾವುದೋ ಒಂದು ಹೊಸದಾದ ಮನೆಯೋ ಅಥವಾ ಆಫೀಸೋ ಅಥವಾ ಯಾವುದೋ ಒಟ್ಟು ಒಂದು ಕಟ್ಟಡವನ್ನು ನಿರ್ಮಾಣ ಮಾಡ್ತಕ್ಕಂಥ ವಿಭಾಗದಲ್ಲಿ ಒಂದು ವೃದ್ಧಿಯನ್ನು, ಅಭಿವೃದ್ಧಿಯನ್ನು ಸೂಚಿಸುತ್ತೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಹೀಗೆ ಬೇಕಾದಷ್ಟು ವಿಚಾರಗಳಿದ್ದಾವೆ.
ಹ್ಮ್. ಕೆಲವೊಮ್ಮೆ ನಾವು ಅನ್ಕೊಳ್ತಿರ್ತೀವಿ, ಯಾವ ಭಾಗ ಅದುರಿದರೆ ಓಕೆ ಇದಾಗ್ಬಿಡುತ್ತೇನೋ, ಹೆಣ್ಮಕ್ಳಿಗೆ ಬಲಗಣ್ಣು ಹೊಡ್ಕೊಂಡ್ರೆ ಭಯಸ್ಥರಾಗಿರ್ತೀವಿ, ಅದೆಲ್ಲ ನಿಜಾನ ಗುರುಗಳೇ?
ಶರೀರದಲ್ಲಿ ಕೆಲವು ವಿಭಾಗದಲ್ಲಿ ಆ ಒಂದು ಸ್ಫುರಣೆ ಅಂತ ಹೇಳ್ತಾರೆ, ಸ್ಫುರಿಸುವುದು, ಅಲುಗಾಡುವುದು ಅಂತ.
ಹ್ಮ್
ಉದಾಹರಣೆಗೆ ಕಣ್ಣುರೆಪ್ಪೆ ಹೊಡ್ಕೊಳ್ಳೋದು, ಅಥವಾ ಶರೀರದ ಯಾವುದೋ ಒಂದು ಭಾಗದಲ್ಲಿ ಹೀಗೆ ಶೇಕಾದಂಗೆ ಅನುಭವ ಬರ್ತಕ್ಕಂಥ, ಭುಜ ಆಗತ್ತೆ ಕೆಲವು ಟೈಮು.
ಹೌದು. ಹ್ಮ್ ಭುಜ ಆದ್ರೆ ಒಳ್ಳೇದು ಅಂತಾರೆ.
ಭುಜ ಆಗತ್ತೆ, ಎಡಗಣ್ಣಾಗತ್ತೆ, ಬಲಗಣ್ಣಾಗತ್ತೆ, ಅಥವಾ ಶರೀರದಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ಕೂಡ ವೈಬ್ರೇಷನ್ ಅನುಭವ ಕೆಲವು ಟೈಮ್ ಬರ್ತದೆ. ಅದೆಷ್ಟೇ ನಿಯಂತ್ರಣ ಮಾಡೋಕ್ಕೆ ಪ್ರಯತ್ನ ಪಟ್ಟರು ಅದು ನಿಲ್ಲಲ್ಲ, ಹೊಡ್ಕೊಳ್ಳುತ್ತೆ.
ಹ್ಮ್ ಹ್ಮ್
ಶರೀರದ ಬಲಭಾಗದಲ್ಲಿ ಈ ಥರದ್ದಾದ ಪಕ್ಷದಲ್ಲಿ ಗಂಡಸರಿಗೆ ಶುಭ, ಹೆಣ್ಣು ಮಕ್ಕಳಿಗೆ ಅಷ್ಟು ಶುಭ ಅಲ್ಲ ಅಂತ ಹೇಳ್ತಾರೆ. ಹಾಗೇನೆ ಎಡಭಾಗದಲ್ಲಾದಾಗ ಅದು ಹೆಣ್ಣು ಮಕ್ಕಳಿಗೆ ಶುಭ ಅಂತ ಹೇಳ್ತದೆ ಶಾಸ್ತ್ರ.
ಹ್ಮ್ ಹ್ಮ್ ಹ್ಮ್
ಬಟ್ ಇಲ್ಲೊಂದು ಬಹಳ ಮುಖ್ಯವಾದ ವಿಚಾರ ಇದೆ. ನೀವು 3 ದಿನ ಸಸೂತ್ರ ಕರೆಕ್ಟಾಗಿ ಆಹಾರ ತಿನ್ನಲಿಲ್ಲ, ಅಥವಾ 3 ದಿವಸ ನೀವು ಒಳ್ಳೆ ರೀತಿಯಲ್ಲಿ ನಿದ್ರೆ ಮಾಡಲಿಲ್ಲ, ಯಾವುದೋ ಒಂದು ಚಿಂತೆಯಿಂದಾಗಿ ನಿದ್ರಾಹೀನತೆ ಆಯಿತು, ಶರೀರ ವೀಕ್ ಆಯಿತು ಅಂತಂದಾಗ ಆ ವೀಕ್ನೆಸ್ಸಿಂದಾಗಿ, ದೌರ್ಬಲ್ಯದಿಂದಾಗಿ ಕೂಡ ಎಷ್ಟೋ ಸಂದರ್ಭ ಅದು ನರ್ವ್ಸ್ ವೀಕ್ನೆಸ್ಸಿಂದ ಕೂಡ ಆಗ್ತಕ್ಕಂಥ ಸಾಧ್ಯತೆ ಇದೆ.
ಹಾ, <laughs> ನರ್ವ್ಸ್ ವೀಕ್ನೆಸ್ ಇಂದ ಆಗತ್ತೆ.
ವಾತ ಪ್ರಕೋಪ, ಪಿತ್ತ ಪ್ರಕೋಪ, ಕಫ ಪ್ರಕೋಪ, ಈ 3 ಶರೀರದಲ್ಲಿರ್ತಕ್ಕಂಥ ಧಾತುಗಳು 3.
ಹ್ಮ್ ಹ್ಮ್ ಹ್ಮ್.
ಈ 3 ಧಾತುಗಳಲ್ಲಿ ಯಾವುದಾದ್ರೂ ವ್ಯತ್ಯಾಸವಾದರೂ ಕೂಡ ನಾಡಿಗಳಲ್ಲಿ ಅದರ ಸಂಚಾರವಾಗುವಂಥ ಕಾಲದಲ್ಲಿ ಆ ಭಾಗದಲ್ಲಿ ಅದು ಹೊಡ್ಕೊಳ್ತಕ್ಕಂಥ ಸಾಧ್ಯತೆ ಇರುತ್ತೆ.
ಇನ್ನು ಗುರುಗಳೇ, ಹೆಣ ನೋಡಿದ್ರೆ ಕನ್ಸಿನಲ್ಲಿ ನಮ್ಮ ಆತ್ಮೀಯರದ್ದೋ ಯಾರ್ದೋ ಹೆಣವನ್ನ ನೋಡಿದ್ರೆ ಶುಭಪ್ರದ ಅಂತ ಹೇಳ್ತಾರೆ ಅಲ್ವಾ?
ಆಯಸ್ಸು ವೃದ್ಧಿ ಅಂತ ಯಾರ ಹೆಣವನ್ನು ನೋಡ್ತೇವೆ ಸ್ವಪ್ನದಲ್ಲಿ ಅವರ ಒಂದು ಆಯಸ್ಸು ವೃದ್ಧಿ ಆಗತ್ತೆ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್. ಇವಾಗ ನಾನೇ ಕೇಳಿದೆ ನಿಮ್ಗೆ, ಇದಾದ್ರೆ ಏನು, ಇದಾಗ್ಲಿಲ್ಲ ಅಂದ್ರೆ ಏನು ಅಂತ. ಏನು ಕನಸಿಗೆ ಬರಬಾರ್ದು?
ಏನು ಕನಸಿಗೆ ಬರಬಾರ್ದು? ಹೊಲಸು ಹೊಲಸು ವಸ್ತುಗಳು ಕನಸಿಗೆ ಬರಬಾರ್ದು.
ಹ್ಮ್
ಮಲಮೂತ್ರಾದಿಗಳು ಕನಸಿನಲ್ಲಿ ಕಾಣಿಸಬಾರ್ದು.
ಹ್ಮ್.
ಕ್ರಿಮಿಕೀಟಗಳನ್ನು ಊಟ ಮಾಡಿದ ಹಾಗೆ ಕನಸಲ್ಲಿ ಬರಬಾರ್ದು. ವಿಶೇಷವಾಗಿ ಮದುವೆ ಸಮಾರಂಭ ಇತ್ಯಾದಿಗಳಿಗೆ ಹೋಗಿ ನಾನು ಪುಷ್ಕಳವಾಗಿ ಊಟ ಮಾಡ್ತಾ ಇದ್ದೀನಿ ಅನ್ನೋ ರೀತಿಯಲ್ಲಿ ಕನಸು ಬರಬಾರ್ದು. ಎಲ್ಲ ಅಪರೂಪಕ್ಕೆ ಒಂದೊಂದು ಸರಿ ಬಂದ್ರೆಲ್ಲ ಅದಕ್ಕೆ ನಾವು ವಿಶೇಷವಾಗಿ ಅದ್ರ ಬಗ್ಗೆ ತೀರ್ಮಾನ ತಗೊಳ್ಳೋದು ಬೇಡ.
ಅದರ ಅರ್ಥ ಏನು ಗುರುಗಳೇ?
ಅದು ರೋಗ ಸೂಚಕ ಅಂತ. ದೀರ್ಘಕಾಲದ, ಈಗ ಒಂದೇ ತಮ್ಮ ಒಂದು 5-6 ದಿವಸ ನಿರಂತರ ಸ್ವಪ್ನದಲ್ಲಿ ಊಟ ಮಾಡಿದಾಗ ಕನಸು ಬಂದರೆ ಯಾವುದೋ ದೀರ್ಘಕಾಲದ ರೋಗಕ್ಕೆ ತುತ್ತಾಗುವಂಥ ಸಾಧ್ಯತೆ ಇದೆ ಅಂತ ಲೆಕ್ಕ. ಮತ್ತು ಸ್ವಪ್ನದಲ್ಲಿ ಒಂಟಿ ಕಮಲದ ಕೆಂಪು ಬಣ್ಣದ ಕಮಲದ ಹೂ ಕಾಣಿಸ್ಬಾರ್ದು, ಮೃತ್ಯು ಸೂಚಕ ಅಂತ ಹೇಳ್ತದೆ. ಹಾಗೇನೆ ಸ್ವಪ್ನದಲ್ಲಿ ಕೋಣಗಳು ಕಾಣಿಸ್ಬಾರ್ದು, ಮೃತ್ಯು ಸೂಚಕ ಅಂತ ಹೇಳುತ್ತೆ. ಹಸು ಕಂಡ್ರೆ ತುಂಬ ಒಳ್ಳೆಯದು, ಹೋರಿ ಎತ್ತು ಇತ್ಯಾದಿಗಳು ಕಂಡ್ರೆ ಒಳ್ಳೆಯದು, ಬಿಳಿ ಬಣ್ಣದ ಕುದುರೆ ಕಂಡ್ರೆ ಒಳ್ಳೆಯದು, ಆನೆಗಳು ಕಂಡ್ರೆ ಒಳ್ಳೆಯದು. ಹೀಗೆ ಕೆಲವು ಪ್ರಾಣಿಗಳು, ಗೂಬೆಗಳು ಕಂಡ್ರೂ ಕೂಡ ಒಳ್ಳೆಯದು ಸ್ವಪ್ನದಲ್ಲಿ. ಆದರೆ ಕೋಣ ಕಂಡ್ರೆ ಮೃತ್ಯು ಸೂಚಕ ಅಂತ ಹೇಳುತ್ತೆ. ಕೆಂಪು ಬಣ್ಣದ ಕಮಲದ ಹೂವು ಕಂಡ್ರೆ ಅದನ್ನು ಮೃತ್ಯು ಸೂಚಕ ಅಂತ ಹೇಳುತ್ತೆ. ಹಾಗೆ ಸೂರ್ಯನಲ್ಲಿ ಚುಕ್ಕಿಗಳು ಕಂಡ ಹಾಗೆ ಚಂದ್ರನಲ್ಲಿ ಕಂಡಂತಹ ಕಲೆಗಳನ್ನು ಸೂರ್ಯನಲ್ಲಿರೋ ರೀತಿಯಲ್ಲಿ ಸ್ವಪ್ನದಲ್ಲಿ ಕಂಡ್ರೆ ಮೃತ್ಯು ಸೂಚಕ ಅಂತ ಹೇಳುತ್ತೆ. ಬೇರೆ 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 ಅದನ್ನೆಲ್ಲ ನಾವು ಅಧ್ಯಯನ ಮಾಡಿದರೆ ಗೊತ್ತಾಗುತ್ತೆ. ಅಗ್ನಿಪುರಾಣದಲ್ಲಿ ಸ್ವಪ್ನಶಾಸ್ತ್ರ ಅಂಥೇಳಿ ಒಂದು ಅಧ್ಯಾಯವೇ ಇದೆ, ಸಂಪೂರ್ಣ ಅಧ್ಯಾಯ ಇದೆ. ಸುಮಾರು ಒಂದು 800 ಶ್ಲೋಕ ಇದೆ. ಅದರಲ್ಲಿ ಎಲ್ಲ ರೀತಿಯ ಸ್ವಪ್ನಗಳ ಫಲವನ್ನು ಹೇಳಿದೆ.
ಮುಂದಿನ ದಿನಗಳಲ್ಲಿ ಸ್ವಪ್ನಶಾಸ್ತ್ರದ ಬಗ್ಗೆನೇ ಹೆಚ್ಚೆಚ್ಚು ವಿಚಾರವನ್ನ ತಿಳಿಸುವಂತವರಾಗಿ ಗುರುಗಳೇ. ಇನ್ನು ವೀಕ್ಷಕರೇ.
ನೋಡೋಣ, ಪ್ರಯತ್ನ ಮಾಡೋಣ.